ನಮಸ್ಕಾರ ವೀಕ್ಷಕರೇ, ಬಳ್ಳಾರಿಯ ಗಲಾಟೆ ಪ್ರಕರಣದಿಂದಾಗಿ ಕಾಂಗ್ರೆಸ್ನಲ್ಲಿ ನಡೀತಿರುವ ಕುರ್ಚಿ ಕಾದಾಟದ ಕಾವು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ನೋಡಿ, ಕಳೆದ 1.5 ತಿಂಗಳಿಂದ ಬೆಳಗಾವಿ ಅಧಿವೇಶನಕ್ಕಿಂತ ಮುಂಚೆ ಕೂಡ ಕುರ್ಚಿ ರಾಜಕಾರಣ, ಕುರ್ಚಿ ಹೋರಾಟ, ಕುರ್ಚಿ ಪೈಪೋಟಿ ಕೂಡ ತುಂಬಾ ಜೋರಾಗಿತ್ತು. ಆದರೆ ಬಳಿಕ ಕೂಡ ಅದು ಮುಂದುವರೆದಿತ್ತು. ಸದ್ಯ ಬಳ್ಳಾರಿಯಲ್ಲಿನ ಗಲಾಟೆಯಿಂದಾಗಿ ಕಾಂಗ್ರೆಸ್ ಕುರ್ಚಿ ಕಾದಾಟದ ಕಾವು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಹಾಗಂತ ಅದು ಸ್ತಬ್ಧವಾಗಿಲ್ಲ. ಡಿಸಿಎಂ ಡಿಕೆ ಶಿವಕುಮಾರ್ ಅದೇ ರೀತಿ ಸಿಎಂ ಸಿದ್ದರಾಮಯ್ಯನವರು ಕೂಡ ತಮ್ಮ ತಮ್ಮ ಪಟ್ಟುಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸುವುದಕ್ಕೆ ಈಗಾಗಲೇ ತಮ್ಮದೇ ಆದ ತಯಾರಿಯನ್ನು ನಡೆಸುತ್ತಿದ್ದಾರೆ. ಅದೇ ರೀತಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ನಾವು ಯಾವುದೇ ಕಾರಣಕ್ಕೂ ಸಿಎಂ ಹುದ್ದೆ ಬಿಟ್ಟು ಕೊಡುವುದಕ್ಕೆ ರೆಡಿ ಇಲ್ಲ ಅಂತ ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದಾಗಿದೆ. ಹೀಗಾಗಿ ಪದೇ ಪದೇ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ ಅವರು ಒಂದು ಸಂದೇಶವನ್ನು ಕೂಡ ಕಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇದೆಲ್ಲದರ ನಡುವೆ ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಚರ್ಚೆ ಆಗುವ ವಿಷಯ ಏನಪ್ಪಾ ಅಂದ್ರೆ, ಹೈಕಮಾಂಡ್ ನಾಯಕರಾಗಿರುವ ಅದೇ ರೀತಿ ಲೋಕಸಭೆಯ ವಿಪಕ್ಷ ನಾಯಕರಾಗಿರುವ ರಾಹುಲ್ ಗಾಂಧಿ ಅವರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಒಂದು ಸಂದೇಶ ಕಳಿಸಿದ್ದಾರೆ, ಸ್ಪಷ್ಟ ಸಂದೇಶ ಕಳಿಸಿದ್ದಾರೆ ಅಂತ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಿದೆ. ಹಾಗಾದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರಿಗೆ ಕಳಿಸಿರುವ ಸಂದೇಶವಾದ್ರೂ ಏನು? ಬಿಜೆಪಿಯ ಮೊದಲ ಪ್ಲಾನ್ ವಿಫಲವಾಗಿದ್ದಾದ್ರೂ ಯಾಕೆ? ವೀಕ್ಷಕರು ನೋಡಿ, ಕಾಂಗ್ರೆಸ್ನಲ್ಲಿ ಕುರ್ಚಿ ಪೈಪೋಟಿ ಇನ್ನೂ ಅಂತ್ಯವಾಗಿಲ್ಲ, ಅದು ಸ್ವಲ್ಪ ಬೂದಿ ಮುಚ್ಚಿದ ಕೆಂಡದಂತಿದೆ. ಇದೆಲ್ಲದರ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರಿಗೆ ಒಂದು ಸ್ಪಷ್ಟ ಸಂದೇಶ ಕಳಿಸಿದ್ದಾರೆ ಅಂತ ಹೇಳಲಾಗ್ತದೆ. ನನ್ನ ಮತ್ತು ಸಿದ್ದರಾಮಯ್ಯ ಅವರಿಗೆ ಆಹ್ವಾನ ನೀಡಿ ಒಂದು ಸಭೆ ನಡೆಸಬೇಕು. ಈ ಸಭೆಯಲ್ಲಿ ಅಧಿಕಾರ ಹಂಚಿಕೆ ಸೂತ್ರ, ಅಂದ್ರೆ 2 ವರ್ಷಗಳ ಹಿಂದೆ ಆಗಿತ್ತಲ್ಲ ಆ ಅಧಿಕಾರ ಹಂಚಿಕೆ ಸೂತ್ರದ ಕುರಿತು ಒಂದು ಸ್ಪಷ್ಟನೆ ನೀಡಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನೀವು ಯಾವ ನಿರ್ಧಾರ ಕೈಗೊಳ್ತೀರಿ ಅಂತ ನೀವು ಆವತ್ತು ಹೇಳಬೇಕು, ಅದನ್ನ ಸ್ಪಷ್ಟಪಡಿಸಬೇಕು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರಿಗೆ ಒಂದು ಸಂದೇಶ ಕಳಿಸಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ನೋಡಿ, ಮುಂಬರುವ ದಿನಗಳಲ್ಲಿ ನನ್ನ ಮತ್ತು ಸಿಎಂ ಅವರನ್ನು ದೆಹಲಿಗೆ ಆಹ್ವಾನಿಸಿ ನಮ್ಮಿಬ್ಬರ ನಡುವೆ ಒಂದು ಸಭೆ ಮಾಡಿ 2.5 ವರ್ಷಗಳ ಹಿಂದೆ ಏನಾಗಿತ್ತು ಅದನ್ನು ಸ್ಪಷ್ಟಪಡಿಸಿ ಮತ್ತು ಮುಂದಿನ ದಿನಗಳಲ್ಲಿ ನನಗೆ ಅಧಿಕಾರ ಯಾವಾಗ ನೀಡ್ತೀರಾ, ಸಿಎಂ ಹುದ್ದೆ ಯಾವಾಗ ನೀಡ್ತೀರಾ, ಅದು ದಿನಾಂಕ ಮತ್ತು ಸಮಯವನ್ನು ನಿಗದಿಪಡಿಸಿ ಅಂತ ಒತ್ತಾಯಿಸಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿವೆ. ನೋಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದಕ್ಕೆ ಕಾರಣ ಸಿಎಂ ಸಿದ್ದರಾಮಯ್ಯನವರ ಮಾಸ್ ಲೀಡರ್ಶಿಪ್, ಅದೇ ರೀತಿ ತನ್ನ ಸಂಘಟನಾ ಶಕ್ತಿ, ಅದೇ ರೀತಿ ತನು ಮನ ಧನ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸುರಿದಿದ್ದ ಪರಿಣಾಮ 136 ಸೀಟು ಕರ್ನಾಟಕದಲ್ಲಿ ಬಂದು ಅಧಿಕಾರ ಹಿಡಿದೆ. ಹೀಗಾಗಿ ಇಬ್ಬರ ಪ್ರಯತ್ನದಿಂದ, ಇಬ್ಬರ ಶ್ರಮದಿಂದ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರ ಹಿಡಿದಿದೆ. ಹೀಗಾಗಿ ಆರಂಭಿಕ ಹಂತದಲ್ಲಿ ಸಿಎಂ ಹುದ್ದೆಗಾಗಿ ಒಂದಷ್ಟು ಪೈಪೋಟಿ ನಡೆದಿದ್ದು ಕೂಡ ನಾನು ಹಿಂದಕ್ಕೆ ಸರಿದಿದ್ದೇನೆ, ಸಿಎಂ ಸಿದ್ದರಾಮಯ್ಯನವರಿಗೆ ಮೊದಲ ಅವಧಿಯಲ್ಲಿ ಅಧಿಕಾರ ಬಿಟ್ಟುಕೊಟ್ಟಿದ್ದೇನೆ, ಎರಡನೇ ಅವಧಿಗೆ ತಮಗೆ ನೀಡಲೇಬೇಕು ಅಂತ ಪಟ್ಟು ಹಿಡಿದು ಒಂದು ಸಂದೇಶ ಕಳಿಸಿದ್ದಾರೆ ಅಂತ ಹೇಳಲಾಗ್ತದೆ. ಸಂದೇಶದ ಅರ್ಥ ಇಷ್ಟೇ, ಒಂದು ನಮ್ಮಿಬ್ಬರನ್ನು ಕರೆಸಿ ಸಭೆ ನಡೆಸಿ ಅಧಿಕಾರ ಹಂಚಿಕೆ ಸೂತ್ರದ ಕುರಿತು ಸ್ಪಷ್ಟವಾಗಿ ನೀವು ನಿರ್ಧಾರ ಕೈಗೊಳ್ಳಬೇಕು, ಅದೇ ರೀತಿ ನೀವು ಯಾವಾಗ ಸಿಎಂ ಹುದ್ದೆ ನೀಡ್ತೀರಿ ಎಂಬುದನ್ನು ಸ್ಪಷ್ಟಪಡಿಸಬೇಕು ಅಂತ DCM DK Shivakumar ಅವರು ಸಂದೇಶ ಕಳಿಸಿದ ಅರ್ಥವಾಗಿದೆ. ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟನ್ನು ಬಿಜೆಪಿ ಸುಮ್ಮನೆ ನೋಡುತ್ತಾ ಕುಳಿತಿಲ್ಲ, ಅದು ಅವಕಾಶಕ್ಕಾಗಿ ಕಾಯ್ತಿದೆ. ಯಾವಾಗ ಒಂದು ಒಳ್ಳೆ ಅವಕಾಶ ಸಿಗುತ್ತೋ ಅದನ್ನು ಬಾಚಿಕೊಳ್ಳುವುದಕ್ಕೆ ಒಂದು ಯತ್ನ ಕೂಡ ಮಾಡ್ತಿದೆ. ಕೆಲವು ದಿನಗಳ ಹಿಂದೆ ಅಷ್ಟೇ ಬಿಜೆಪಿ ಗೋವಾ ಸಿಎಂ ಅವರ ಮೂಲಕ ಬೆಳಗಾವಿಯ ಒಬ್ಬ ಹಿರಿಯ ರಾಜಕಾರಣಿಯನ್ನು, ಪ್ರಭಾವಿ ಸಚಿವರನ್ನು ಕೂಡ ಭೇಟಿ ಮಾಡಿದ್ರು, ಚರ್ಚೆ ಕೂಡ ಮಾಡಿದ್ರು. ನೋಡಿ, ಒಂದು ವೇಳೆ DCM DK Shivakumar ಅವರು ಸಿಎಂ ಹುದ್ದೆಗೆ ಪಟ್ಟು ಹಿಡಿದ್ರೆ, ಸಿಎಂ ಸಿದ್ದರಾಮಯ್ಯ ಅವರನ್ನು ಸಿಎಂ ಹುದ್ದೆಯಿಂದ ಕೆಳಗಿಳಿಸಿದ್ರೆ ಅವಾಗ ಅಲ್ಲೋಲ ಕಲ್ಲೋಲ ಉಂಟಾಗುವುದು ಸಹಜ. ಹೀಗಾಗಿ ಬಿಜೆಪಿಯ ನಾಯಕರು ಬೆಳಗಾವಿ ಭಾಗದ ಹಿರಿಯ ಸಚಿವರೊಬ್ಬರಿಗೆ ಗಾಳ ಹಾಕಿ ಅವರ ಜೊತೆ ಚರ್ಚೆ ಮಾಡಿತ್ತು. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರನ್ನು ಇಳಿಸಿದ್ರೆ ಸಿದ್ದರಾಮಯ್ಯ ಬಣದ ಶಾಸಕರು ಸಚಿವರು ಹೊರಗೆ ಬರ್ತಾರೆ ಅನ್ನೋದು ಅದರ ಲೆಕ್ಕಾಚಾರವಾಗಿತ್ತು, ಬಿಜೆಪಿಯ ಲೆಕ್ಕಾಚಾರವಾಗಿತ್ತು. ಹೀಗಾಗಿ ಅದು ಒಂದು ತಂತ್ರ ಹೂಡಿತ್ತು. ಸಿಎಂ ಸಿದ್ದರಾಮಯ್ಯ ಅವರನ್ನು ಕೆಳಗಿಳಿಸಿದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರ ಇರುವುದಿಲ್ಲ, ಅವರ ಬಣದ ಶಾಸಕರಿಗೆ, ಅವರ ಹಿರಿಯ ಸಚಿವರಿಗೆ ಗಾಳ ಹಾಕಿದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರ ರಚನೆ ಮಾಡುವುದಕ್ಕೆ ನಮ್ಗೆ ಅನುಕೂಲವಾಗಲಿದೆ ಎಂಬ ದೂರದ ಲೆಕ್ಕಾಚಾರವನ್ನು ಕೂಡ ಬಿಜೆಪಿ ಹಾಕಿಕೊಂಡಿತ್ತು ಅಂತ ಹೇಳಲಾಗ್ತದೆ. ಆದ್ರೆ ಅದ್ಯಾವುದೂ ನಡೀಲಿಲ್ಲ. ಕಾಂಗ್ರೆಸ್ ಬಿಜೆಪಿ ನಾಯಕರು ಏನ್ ಅನ್ಕೊಂಡಿದ್ರು ಅದ್ಯಾವುದು ಕೂಡ ನಡೆದಿಲ್ಲ. ಹೀಗಾಗಿ ಬಿಜೆಪಿ ನಾಯಕರು ಕೂಡ ಪ್ಲಾನ್ ಬಿ ಅನ್ನು ಜಾರಿಗೊಳಿಸಲು ಮುಂದಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ನೋಡಿ, ಸಿಎಂ ಸಿದ್ದರಾಮಯ್ಯ ಅವರನ್ನು ಸಿಎಂ ಹುದ್ದೆಯಲ್ಲಿ ಮುಂದುವರಿಸಿದ್ರೆ DCM DK Shivakumar ಅವರು ಕೂಡ ಸುಮ್ಮನಿರುವುದಿಲ್ಲ. ಹೀಗಾಗಿ ಅವರ ಮೇಲೆ ಒಂದ ದೃಷ್ಟಿ ಬಿಜೆಪಿ ನಾಯಕರು ನಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಒಟ್ಟಾರೆಯಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟನ್ನು ಹಲವು ತಿಂಗಳಿಂದ ತದೇಕ ಚಿತ್ತದಿಂದ ಗಮನಿಸುತ್ತಿರುವ ಬಿಜೆಪಿ ಹೈಕಮಾಂಡ್ ನಾಯಕರು ದಾಳ ಉರುಳಿಸುವುದಕ್ಕೆ ಸಜ್ಜಾಗಿದ್ದಾರೆ. ಮೊದಲ ಪ್ಲಾನ್ ಫೇಲ್ ಆಗಿದೆ, ಎರಡನೇ ಪ್ಲಾನ್ ಫೇಲ್ ಆಗುವುದಿಲ್ಲ ಎಂಬ ನಿರೀಕ್ಷೆಯಲ್ಲಿ, ವಿಶ್ವಾಸದಲ್ಲಿ ಅವರಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಒಟ್ಟಾರೆಯಾಗಿ ಸಿಎಂ ಹುದ್ದೆಗಾಗಿ ಪಟ್ಟು ಹಿಡಿದಿರ್ತಕ್ಕಂಥ DCM DK Shivakumar ಅವರು ರಾಹುಲ್ ಗಾಂಧಿಗೆ ಒಂದು ಸಂದೇಶ ಕಳಿಸಿದ್ದು, ಆ ಸಂದೇಶ ಏನಪ್ಪಾ ಅಂದ್ರೆ, ನೀವು ಸಭೆ ಕರೀರಿ, ಆ ಸಭೆಯಲ್ಲಿ ಸಿಎಂ ಹುದ್ದೆ ನೀಡುವ ಕುರಿತು ಒಂದು ನಿರ್ದಿಷ್ಟ ಸಮಯ ದಿನಾಂಕವನ್ನು ನಿಗದಿ ಮಾಡಿ, ಅದೇ ರೀತಿ 2.5 ವರ್ಷಗಳ ಹಿಂದೆ ಏನಾಗಿತ್ತು ಎಂಬುದನ್ನು ಸ್ಪಷ್ಟಪಡಿಸಿ ಬಳಿಕ ನಿರ್ಧಾರ ತಿಳಿಸಿ ಅಂತ ಒತ್ತಾಯಿಸಿದ್ದಾರೆ ಅಂತ ಹೇಳಲಾಗ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.